ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಮೊನ್ನೆ ಒಂದು ಎಪಿಸೋಡಲ್ಲಿ ಈ ಕಾಡು ಅವರೆ ಸೊಪ್ಪು ಅಂತ ಕಲಿಸಿದ್ದೀವಿ. ಅದರಲ್ಲಿ ಅನೇಕ ನಮ್ಮ ಸ್ನೇಹಿತರು, ನೀವು ಆವತ್ತು ನಾವು ಅದನ್ನು ಹಾರ್ವೆಸ್ಟ್ ಮಾಡ್ಕೊಂಬಂದು ಮನೆಗಿಟ್ಟಿದ್ದೀವಿ, ಅದು ತೋರಿಸಿದ್ದೆ. ಇಲ್ಲ ಲೈವ್ ತೋರಿಸಿ ಸ್ವಲ್ಪ ಗಿಡ ನಮಗಿದಾಗಲಿಲ್ಲ ಅಂತ ಕೇಳ್ತಾಯಿದ್ರು. ದಯವಿಟ್ಟಿದು 3-4 ದಿವಸ ಇಟ್ಟಿರಲಿ. ಈ ಸೊಪ್ಪು ನೀರಿನ ಅಂಶ ಸ್ವಲ್ಪ ಇದ್ದರೆ ಬಾಡುವುದಿಲ್ಲ, ಇದು ಅಷ್ಟು ಫ್ರೆಶ್ ಆಗ್ತದೆ. ಅಂದರೆ ನಾವು ತಿಂದ ಮೇಲೆ ನಮ್ಮ ದೇಹದಲ್ಲಿ ಅವಯವಗಳಿಗೆ ಶಕ್ತಿ ನೀಡುವಂಥ ಶಕ್ತಿ ಇದಕ್ಕಿದೆ. ಅಂದರೆ ಇದು ಸೇವನೆ ಮಾಡಿದಾಗ ಇದೊಂದೇ ಸೇವನೆ ಅಲ್ಲ ಸೊಪ್ಪು, ಇದರ ಒಂದು ಸ್ಟೆಮ್ಮು ಮತ್ತು ಬೇರುಗಳು ನಾನಾ ರೀತಿ ಕಾಯಿಲೆಗಳಿಗೆ ಇದು ದಿವ್ಯ ಔಷಧಿ ಆಗುತ್ತೆ. ಇದು ಅಷ್ಟು ಬ್ಲಡ್ ಥಿನ್ನರ್ ಮಾಡುತ್ತೆ. ಲಾಸ್ಟ್ ಟೈಮ್ ಹೇಳಿದ್ದೀನಿ, ಬ್ಲಡ್ ನಮ್ಮ ರಕ್ತವನ್ನು ಗಟ್ಟಿ ಇದ್ದರೆ ಅದನ್ನು ಥಿನ್ನರ್ ಮಾಡೋ ಶಕ್ತಿ ಈ ಒಂದು ಸೊಪ್ಪಿಗಿದೆ ಸ್ನೇಹಿತರೆ. ಆದ್ದರಿಂದ ಈ ಸೊಪ್ಪನ್ನು ಪ್ರತಿಯೊಬ್ಬರು ಸೇವನೆ, ಸಮೂಲ ಅಂದರೆ ಪ್ರತಿಯೊಂದು ಸ್ಟೆಮ್ಮು, ಲೀಫು, ಫ್ಲವರು ಎಲ್ಲ ಏನೂ ಔಷಧಿಯುಕ್ತ ಗಿಡವಾಗಿರ್ತದೆ ಇದು. ಸ್ನೇಹಿತರೆ, ಈ ಸೊಪ್ಪನ್ನು ಪ್ರತಿಯೊಬ್ಬರು ವರ್ಷಕ್ಕೆ ಅಟ್ಲೀಸ್ಟ್ ಅಂದರೂ ಒಂದು 5-6 ಸತಿಯಾದ್ರು ಸೇವನೆ ಮಾಡಬೇಕು. ಯಾವಾಗ ಸೇವನೆ ಮಾಡ್ತೀವೋ ನಮಗೆ ಅದರಲ್ಲಿರುವಂತಹ ರಸಾಯನಗಳು ನಮ್ಮ ದೇಹಕ್ಕೆ ಹೋಗಿ ಆ ಒಂದು ಕಾಯಿಲೆಗಳನ್ನು ಬರಲ್ಲ. ಇದು ವರ್ಷವುದ್ದಕ್ಕೂ ಸಿಕ್ಕಲ್ಲ, ಓನ್ಲಿ ಈ ರೈನಿ ಸೀಸನ್ ಮಾತ್ರ ಸಿಗುತ್ತೆ ಇದು. ಹೋದ ವರ್ಷ ಅದನ್ನು ತೋರಿಸ್ಲಿಕ್ಕಾಗಲಿಲ್ಲ, ಕಾರಣ ರೈನು ಅಷ್ಟಾಗಲಿಲ್ಲ, ಆದ್ದರಿಂದ ಇದು ಬಂದಿಲ್ಲ. ಈ ವರ್ಷ ಬಂದಿದೆ, ಅದಕ್ಕೆ ಎಲ್ರಿಗೂ ತೋರಿಸ್ತಾ ಇದ್ದೀವಿ. ಇದು ಬಹಳ ಮುಖ್ಯವಾದ ಸೊಪ್ಪು. ಪ್ರತಿಯೊಬ್ಬರು ಮಾರ್ಕೆಟಲ್ಲಿ ಲಭ್ಯವಿರ್ತದೆ ಇದು. ಆದರೆ ಹಳ್ಳಿ ಕಡೆ ಬಂದಾಗ ಅಲ್ಲಿ ಸಹ ಸಿಗ್ತದೆ. ಇದನ್ನು ನೋಡಿ, ಇದೆಲ್ಲ ಅದೇ ಫುಲ್ಲು, ನೋಡಿ ಎಲ್ಲ ಅದೇ, ಎಲ್ಲ ಅದೇ ನೋಡಿ. ಇಂತಹ ಒಂದು ಸೊಪ್ಪನ್ನು ನಮಗೆ ಎಲ್ಲ ರೀತಿಯ ಔಷಧಿಯುಕ್ತ ಸೊಪ್ಪಿದು, ಪ್ರತಿಯೊಬ್ಬರು ಬೇಕಾದಂಥದ್ದು. ದಯವಿಟ್ಟು ಇದು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನಮಸ್ಕಾರ.